ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಹಿಂದೂಗಳು ಆಚರಿಸುವಂತ ಪ್ರಮುಖ ಹಬ್ಬಗಳಲ್ಲಿ ಯುಗಾದಿಯು ಕೂಡ ಒಂದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನ ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತೀವಿ. ಈ ವರ್ಷ ಯುಗಾದಿ ಹಬ್ಬ ಯಾವಾಗ ಆಚರಣೆಯನ್ನ ಮಾಡ್ತೀವಿ, ಹಾಗೆಯೇ ಆಚರಣೆಯ ಮಹತ್ವವೇನು ಮತ್ತು ಐತಿಹಾಸಿಕ ಹಿನ್ನೆಲೆ ಏನು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗಿದ್ರೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ, ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನ ಹೊಸ ವರ್ಷದ ಮೊದಲ ದಿನ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ. ಈ ಕಾರಣಕ್ಕಾಗಿಯೇ ಈ ಒಂದು ಯುಗಾದಿ ಹಬ್ಬವನ್ನ ಹಿಂದೂಗಳು ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಪ್ರಪಂಚದಾದ್ಯಂತ ತುಂಬಾ ಹೆಮ್ಮೆಯಿಂದ, ಸಂತೋಷ ಸಡಗರದಿಂದ ನಮ್ಮ ಹಿಂದೂಗಳು ಆಚರಿಸುವ ಹಬ್ಬ ಅಂತಂದ್ರೆ ಯುಗಾದಿ ಹಬ್ಬ. ಬೇವು ಬೆಲ್ಲವನ್ನ ಹಂಚುವ ಮೂಲಕ ಯುಗಾದಿ ಹಬ್ಬವನ್ನ ಎಲ್ಲರೂ ಕೂಡ ಸಂಭ್ರಮಿಸ್ತಾರೆ. ಇದು ಯಥೇಚ್ಛವಾಗಿ ನಮ್ಮ ಕರ್ನಾಟಕದಲ್ಲಿ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಗೋವಾ ಕೆಲವೊಂದು ಭಾಗಗಳಲ್ಲಿ ಯುಗಾದಿ ಹಬ್ಬವನ್ನ ಆಚರಣೆಯನ್ನ ಮಾಡುವಂತದ್ದು ವಾಡಿಕೆ ಸ್ನೇಹಿತರೆ. ಪ್ರತಿ ವರ್ಷ ಕೂಡ ಮಾರ್ಚ್ ಅಂತ್ಯದಲ್ಲಿ ಅಥವಾ ಏಪ್ರಿಲ್ ತಿಂಗಳ ಆರಂಭದಲ್ಲಿ ಯುಗಾದಿ ಹಬ್ಬವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಈ ವರ್ಷ 2025ರಲ್ಲಿ ನಾವು ಯಾವಾಗ ಈ ಯುಗಾದಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತೀವಿ ಅಂದ್ರೆ ಮಾರ್ಚ್ 30ನೇ ತಾರೀಕು ಭಾನುವಾರ ಈ ಬಾರಿ ಯುಗಾದಿ ಹಬ್ಬ ಬಂದಿದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂಗಳು ಕೂಡ ಈ ಒಂದು ಹಬ್ಬವನ್ನ ಮಾರ್ಚ್ 30ರಂದು ಭಾನುವಾರ ಆಚರಣೆಯನ್ನ ಮಾಡುವಂತದ್ದು ತುಂಬಾನೇ ಶುಭ ಫಲಗಳನ್ನ ತಂದುಕೊಟ್ಟಿದೆ ಸ್ನೇಹಿತರೆ ಈ ಬಾರಿ ಯುಗಾದಿ. ಈ ಒಂದು ಯುಗಾದಿ ಹಬ್ಬವನ್ನ ಹಿಂದೂಗಳು ಮಾತ್ರ ಆಚರಣೆಯನ್ನ ಮಾಡ್ಬೇಕಂತಂದ್ರೆ ಪ್ರತಿಯೊಬ್ರು ಯಾರೆಲ್ಲ ಯುಗಾದಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಿದ್ದೀರೋ ಅಥವಾ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಪ್ರತಿಯೊಬ್ರು ಕೂಡ ಈ ಒಂದು ಯುಗಾದಿ ಹಬ್ಬವನ್ನ ಆಚರಣೆಯನ್ನ ಮಾಡ್ಬೋದು ಸ್ನೇಹಿತರೆ. ಹಾಗಿದ್ರೆ ಯುಗಾದಿ ಹಬ್ಬ ಅಂತಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ತನ್ನದೇ ಆದಂತಹ ವಿಶೇಷತೆ, ಮಹತ್ವನೂ ಕೂಡ ಇದೆ ಸ್ನೇಹಿತರೆ. ಹಾಗಿದ್ರೆ ವರ್ಷಕ್ಕೆ ಮೊದಲ ಹಬ್ಬ ನಮ್ಮ ಹಿಂದೂಗಳಿಗೆ ಈ ಒಂದು ಯುಗಾದಿ ಹಬ್ಬ ಹೊಸ ವರ್ಷ ಅಂತಾನೆ ಹೇಳ್ಬೋದು. ಈ ಯುಗಾದಿ ಅಂತಂದ್ರೆ ಏನು, ಇದರ ಐತಿಹಾಸಿಕ ಹಿನ್ನೆಲೆ ಏನು, ಮಹತ್ವದ ಬಗ್ಗೆನೂ ಕೂಡ ನಾವು ಕುರಿತು ಸ್ವಲ್ಪ ಮಾಹಿತಿನ ಕೂಡ ತಿಳ್ಕೊಳ್ಳೋಣ ಸ್ನೇಹಿತರೆ. ಯುಗದ ಆದಿ ಅಂದ್ರೆ ಹೊಸ ಯುಗದ ಆರಂಭವನ್ನ ನಾವು ಯುಗಾದಿ ಅಂತ ಕರಿತೀವಿ. ಯುಗ ಅಂದ್ರೆ ವರ್ಷ ಮತ್ತು ಆದಿ ಅಂದ್ರೆ ಆರಂಭ ಅಂತ ಅರ್ಥ ಆಗುತ್ತೆ ಸ್ನೇಹಿತರೆ. ಇದು ಸಂಸ್ಕೃತದ ಒಂದು ಮೂಲದ ಪದವಾಗಿದೆ. ಮಾರ್ಚ್ ಅಂತ್ಯದಲ್ಲಿ ಅಥವಾ ಏಪ್ರಿಲ್ ಆರಂಭದಲ್ಲಿ ಬರುವ ಈ ಒಂದು ಹಬ್ಬವನ್ನ ಹಿಂದೂಗಳಲ್ಲಿ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನ ಈ ಹಬ್ಬ ತಂದುಕೊಟ್ಟಿದೆ ಸ್ನೇಹಿತರೆ. ಯುಗಾದಿ ದಿನ ಬೇವು ಬೆಲ್ಲ ಹಂಚುವುದು ನಮ್ಮ ಪದ್ಧತಿಯಲ್ಲಿದೆ. ಇದು ಬದುಕು ಕೂಡ ಬೇವು ಬೆಲ್ಲದಂತೆ ಸಿಹಿ ಕಹಿ ಎರಡನ್ನು ಸಮಾನವಾಗಿ ಸ್ವೀಕರಿಸಿ ಎಂಬುದರ ಒಂದು ಸಾಂಕೇತಿಕ ಅರ್ಥವಾಗಿದೆ ಸ್ನೇಹಿತರೆ. ಈ ದಿನ ಮನೆಯನ್ನೆಲ್ಲ ಚೆನ್ನಾಗಿ ನಾವು ಅಲಂಕಾರವನ್ನ ಮಾಡಿ, ತೋರಣಗಳಿಂದ ಅಲಂಕಾರವನ್ನ ಮಾಡಿ, ಸಿಹಿ ನೈವೇದ್ಯ, ಸಿಹಿ ತಿಂಡಿ ತಿನಿಸುಗಳೊಂದಿಗೆ ಈ ಹಬ್ಬವನ್ನ ಕುಟುಂಬ ಸಹಿತ ಆಚರಿಸುವಂತ ಒಂದು ಶುಭಕರವಾದ ವರ್ಷದ ಮೊದಲ ಹಬ್ಬ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮದೇವರು ಈ ದಿನ ವಿಶ್ವವನ್ನ ಸೃಷ್ಟಿಸಿದರು ಅಂತ ಹೇಳಲಾಗುತ್ತೆ. ನಂತರ ಅವರು ದಿನಗಳು, ವಾರಗಳು, ತಿಂಗಳುಗಳು ಮತ್ತು ವರ್ಷಗಳು ಅಂತ ಸೃಷ್ಟಿಸಿದರು. ಆದ್ರಿಂದ ಯುಗಾದಿಯನ್ನ ವಿಶ್ವ ಸೃಷ್ಟಿಯ ಮೊದಲ ದಿನ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಹೊಸ ವರ್ಷವಾದಂತ ಯುಗಾದಿ ಹಬ್ಬವನ್ನ ಪ್ರತಿಯೊಬ್ಬರು ಕೂಡ ಈ ಬಾರಿ ಮಾರ್ಚ್ 30 ಭಾನುವಾರದಂದು ಕುಟುಂಬ ಸಮೇತರಾಗಿ ಸುಖ ಸಂತೋಷ ಸಡಗರದಿಂದ ಯುಗಾದಿ ಹಬ್ಬವನ್ನ ಪ್ರತಿಯೊಬ್ಬರು ಆಚರಣೆಯನ್ನ ಮಾಡಿ ಸ್ನೇಹಿತರೆ. ಈ ಒಂದು ವರ್ಷದಲ್ಲಿ ವರ್ಷದ ಮೊದಲ ದಿನದಲ್ಲಿ ನಾವು ಯಾವ ರೀತಿ ಸುಖ ಸಂತೋಷದಿಂದ ಈ ಹಬ್ಬವನ್ನ ಸಡಗರದಿಂದ ಆಚರಣೆಯನ್ನ ಮಾಡ್ತೀವೋ ಅದೇ ಸಂತೋಷ ವರ್ಷ ಪೂರ್ತಿ ಇರುತ್ತೆ ಎಂಬುದರ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕುಟುಂಬ ಸಹಿತ ಈ ಹಬ್ಬವನ್ನ ನೀವು ಆಚರಣೆಯನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.